ಲಾಸ್ಟ್ 5ನೇ ತಾರೀಕಿಗೆ ಕರ್ನಾಟಕದ ರಾಜಧಾನಿ ಆಗಿರ್ತಕ್ಕಂಥ ಬೆಂಗಳೂರಿನಲ್ಲಿ ಮುಕ್ತಾಯ ಆಗ್ತದೆ. ಅದರ ಪ್ರಯುಕ್ತ ನಾನು ವಿಶೇಷ ಹೇಳಲಿಕ್ಕೆ ಬಯಸ್ತೇನೆ. ನಾಡ್ದ ಅಂದರೆ 3ನೇ ತಾರೀಕು ದಿವಸ ಬುಧವಾರ ಮಧ್ಯಾಹ್ನ 1 ಗಂಟೆಗೆ, ಅಲ್ಲಿ ಮುಂಜಾನೆ 11 ಗಂಟೆಯ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಆದರೆ ಅಲ್ಲಿ ವಿದ್ಯಾರ್ಥಿಗಳ ಸಂಭಾಷಣೆ ಕುರಿತು ಅಲ್ಲಿ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಆದರೆ ನಮ್ಮ ಕಾರ್ಯಕ್ರಮ ಸುಮಾರು 4 ಗಂಟೆಯಿಂದ ಬಸವೇಶ್ವರ ವೃತ್ತದಿಂದ ಬೊಮ್ಮರಡಿ ಕಾಲೇಜವರೆಗೆ ಒಂದು ಮೆರವಣಿಗೆ ಹೋಗ್ತಾ ಇರ್ತದೆ. ಅಲ್ಲಿ ಮೆರವಣಿಗೆಯಲ್ಲಿ ಈಗಾಗಲೇ ತಮಗೆಲ್ಲ ಮೋಸ್ಟ್ಲಿ 50% ಜನರಿಗೆ ಗೊತ್ತಾಗಿದೆ, ಇಲ್ಲಿದ್ದವರು ಎಲ್ಲರೂ ಕೂಡ ಆಗಿದೆ ಅಂತ ನನ್ನ ಅನಿಸಿಕೆ ಇದೆ. ಬೃಹತ್ ಆಕಾರದ ಲಿಂಗ, ವಿಭೂತಿ, ರುದ್ರಾಕ್ಷಿ ಹಾಗೂ ಬಸವಾದಿ ಶರಣರ, ಬಸವಣ್ಣನ ಆದಿಯಾಗಿ ಅಲ್ಲಿ ದೊಡ್ಡ ಕುದುರೆ ಮೇಲೆ ಎಲ್ಲ ಶರಣರದು ಎಷ್ಟು ಜನ ಬರ್ತಾರ ಅಂತ ತಗೊಂಡು ಎಲ್ಲರೂ ಅಲ್ಲಿ ಮೆರವಣಿಗೆ ನಡೀತಾ ಇರ್ತದೆ. ಅದರ ಪ್ರಯುಕ್ತ ಭಾಲ್ಕಿಯವರೇ ನಮ್ಮ ಅಪ್ಪಗಳವರು ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಆ ಒಕ್ಕೂಟದ, ಲಿಂಗಾಯತ ಒಕ್ಕೂಟದ ಇಡೀ ರಾಜ್ಯ ಅಧ್ಯಕ್ಷರಾಗಿದ್ದಾರೆ. ಅವ್ರ ನೇತೃತ್ವದಲ್ಲಿ ಕಾರ್ಯಕ್ರಮ ನಡೀತದೆ. 3ನೇ ತಾರೀಕಿಗೆ ಸುಮಾರು 300 ಮೇಲ್ಪಟ್ಟು ಮಠಾಧಿಪತಿಗಳು, ಅಲ್ಲದೆ ಅನೇಕ ದೂರ ದೂರಿಂದ ಶರಣ ಶರಣೆಯರು ಬೀದರ್ ಬರ್ತಾರೆ. ನಾವು ಯಾವ ಪ್ರಕಾರವಾಗಿ ಸುಮಾರು 5-6 ವರ್ಷಗಳ ಹಿಂದ್ಗಡೆ ನಾವೆಲ್ಲರೂ ಕೂಡಿಕೊಂಡು ಒಂದು ಲಿಂಗಾಯತ ಮಾನ್ಯತೆಗೆ ಹೋರಾಟ ಮಾಡಲಾಗಿತ್ತು. ಅದಕ್ಕೆ ಎಷ್ಟು ಜನ ಬಂದಿರೋ ಅದಕ್ಕೆ ಹೆಚ್ಚು ಜನರಲ್ಲಿ ತಾವೆಲ್ಲರೂ ಭಾಗಿಯಾಗಬೇಕಂತ ವಿನಂತಿಸುತ್ತಾ, ಅಲ್ಲದೆ ಯಾರ ಹತ್ತಿರ ವಾಹನಗಳು ಇವೆಯೋ ಅವರವರ ಕುಟುಂಬದ ಜೊತೆಯಲ್ಲಿ, ತಮ್ಮ ಬಂಧು ಮಿತ್ರರ ಜೊತೆಯಲ್ಲಿ ಬರಬೇಕು. ಅಕಸ್ಮಾತ್ತಾಗಿ ತಮ್ಗೆ ಯಾರೋ ಡ್ರೈವರ್ ಸಿಗಲಿಲ್ಲ ಅಥವಾ ಮತ್ತೆ ಯಾರಿಗೆ ಯಾರ ಮನೆಯಲ್ಲಿ ವಾಹನ ಇಲ್ಲ ಅಂಥವ್ರಿಗೆ ಕೂಡ ಪರಮ ಪೂಜ್ಯ ಅಪ್ಪಗಳವರು ಬಸ್ಸಿನ ವ್ಯವಸ್ಥೆ ಮಾಡಿದ್ದಾರೆ. ಎಲ್ಲರೂ 1 ಗಂಟೆಗೆ ನಮ್ಮ ಚನ್ನಬಸವ ಆಶ್ರಮದಿಂದ ಬಿಡಲಾಗ್ತದೆ. ಎಲ್ಲ ಇಲ್ಲಿ ಮಠದಲ್ಲಿ ಒಂದು ಬಸ್ ನಿಲ್ಲಲಾಗ್ತದೆ, ಲೆಕ್ಚರ್ ಕಾಲನಿ ಒಂದು ಬಸ್ ನಿಲ್ಲಲಾಗ್ತದೆ, ಮತ್ತು ಆಶ್ರಮದಲ್ಲಿ ಮೂರನೇ ಬಸ್ ನಿಲ್ಲಲಾಗ್ತದೆ. ಈಗಾಗಲೇ ತಮಗೆಲ್ಲ ತಿಳಿಸಿದ ಪ್ರಕಾರ ಆ ಬಸ್ಸು ತುಂಬಿದ ನಂತರ ನಾವು ಸುಮಾರು ಇಲ್ಲಿ 2 ಗಂಟೆಗೆ, ಅಂದ್ರೆ 1 ಗಂಟೆಗೆ ನಾವು ಸಮಯ ಹಾಕಿದ್ದೇವೆ. ನಾಳೆ ಪಾಂಪ್ಲೆಟ್ ಬರ್ತೀವಿ ಎಲ್ರಿಗೆ. ಮತ್ತೆ ನಾಳೆ ಆ ಪಾಂಪ್ಲೆಟ್ ಬರಲಿ ಬಿಡಲಿ, ತಾವೆಲ್ಲರೂ 1 ಗಂಟೆಯಿಂದ ಅಲ್ಲಿ ಚನ್ನಬಸವ ಆಶ್ರಮಕ್ಕೆ ಬರಬೇಕು. ಅಲ್ಲಿಂದ ಬಸ್ ಬಿಡ್ತೇವೆ ಅನ್ನತಕ್ಕಂಥ ಒಂದು ಸೂಚನೆ ತಮ್ಮೆಲ್ಲ ತಿಳಿಸುತ್ತಾ, ದಯವಿಟ್ಟು ತಾವು ಬರಬೇಕು, ತಮ್ಮರು ಕರ್ಕೊಂಡು ಬರಬೇಕು, ತಮ್ಮ ಅಕ್ಕಪಕ್ಕದ ಜನರಿಗೆಲ್ಲ ತಿಳಿಸ್ಬೇಕು. ಸುಮಾರು ಅಲ್ಲಿ ಈಗಾಗಲೇ ಒಂದು 15ರಿಂದ 20 ಸಾವಿರ ಜನರು ಪ್ರಸಾದ ವ್ಯವಸ್ಥೆ ಮಾಡಲಾಗಿದೆ. ಒಂದು 25ರಿಂದ 30 ಸಾವಿರ ಜನರು ಮೆರವಣಿಗೆ ಭಾಗಿಯಾಗ್ತಾರೆ ಅಂತಕ್ಕಂಥ ಅನಿಸಿಕೆ ವ್ಯಕ್ತಪಡಿಸಿದ್ದಾರೆ. ಬಹಳ ಭವ್ಯ ರೀತಿಯಲ್ಲಿ ಕಾರ್ಯಕ್ರಮ ಆಗ್ತದೆ. ದಯವಿಟ್ಟು.